ಸಾಧನೆಯ ತುಡಿತದಲ್ಲಿರುವ ಸ್ಪರ್ಧಾಕಾಂಕ್ಷಿಗಳಿಗೆ ಒಂದು ಸಿಹಿ ಸುದ್ದಿ ತಂದಿದ್ದೀನಿ. ಒಳ ಮೀಸಲಾತಿ ನಂತರ ಇದೇ ಮೊದಲ ಬಾರಿಗೆ ನೋಟಿಫಿಕೇಶನ್ ಬಂದಿದೆ. ಸೊ ಎಫ್ ಡಿ ಎ ಮೇಲೆ ಆಗಿದೆ, ಎಸ್ ಡಿ ಎ ಆಗಿದೆ, ನಿಮ್ಗೆ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿದೆ, ಜೂನಿಯರ್ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿದೆ, ಸೊ ಲೈಬ್ರರಿನ ಆಗಿದೆ, ನಿರ್ವಾಹಕರು, ಸಂಚಾರ ನಿರೀಕ್ಷಕರು ಹಾಗೂ ಇತರ ಹುದ್ದೆಗಳಿಗೆ ನೋಟಿಫಿಕೇಶನ್ ಬಂದಿದೆ. ಸೊ ಟೋಟಲ್ ಏಳ್ನೂರ ಎಂಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಬಂದಿದೆ. ಇಷ್ಟು ದಿನ ನೀವು ಹಗಲಿರುಳು ಏನು ಓದಿದ್ರಲ್ಲ, ಈಗ ಸರಿಯಾದ ಸಮಯ ನಿಮಗೆ ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ. ಇದೇ ರೀತಿ ಸ್ಟಡಿನ ನಿರಂತರವಾಗಿ ಮುಂದುವರಿಸ್ತಾ ಹೋಗ್ರಿ. ಸೊ ನೋಡಿ ಯಾವ್ದ್ಯಾವುದು ಅಂತ ಹೇಳಿದ್ದಾರೆ ಇದರಲ್ಲಿ. ಸೊ ಎಚ್ ಕೆ ಮತ್ತು ನಾನ್ ಎಚ್ ಕೆದಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳಿದ್ದಾವೆ ಅಂತ ಹೇಳಿದ್ದಾನೆ. ಸೊ ಟೋಟಲ್ ನಿಮಗೆ ನಾನ್ ಎಚ್ ಕೆಗೆ ಮುನ್ನೂರ ಎಂಬತ್ತೇಳು ಆದರೆ ಎಚ್ ಕೆಗೆ ಮುನ್ನೂರ ಇಪ್ಪತ್ತೊಂದು ಪೋಸ್ಟ್ ಇದ್ದಾವೆ. ಸೊ ಇವೆಲ್ಲ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ನೋಟಿಫಿಕೇಶನ್ ಕರೆದಿದ್ದಾರೆ. ಸೊ ಟೋಟಲ್ ಮುನ್ನೂರ ಎಂಬತ್ತೇಳು ನಾನ್ ಎಚ್ ಕೆ, ಮುನ್ನೂರ ಇಪ್ಪತ್ತೊಂದು ಎಚ್ ಕೆ. ಅರ್ಜಿ ಪ್ರಾರಂಭ ನೋಡಿ ಅಕ್ಟೋಬರ್ ಒಂಬತ್ತನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ಮುಕ್ತಾಯ ನಿಮಗೆ ನವೆಂಬರ್ ಒಂದಕ್ಕೆ ಮುಕ್ತಾಯ ಆಗುತ್ತೆ. ಮತ್ತೆ ಏನೇನು ಕೊಟ್ಟಿದ್ದಾನೆ? ಹಾಂ, ಸೊ ಕನಿಷ್ಠ ಹದಿನೆಂಟು ವರ್ಷ ಇರಬೇಕು ನೋಡಿ. ಏಜ್ ಏನಿರಬೇಕು? ಮಿನಿಮಮ್ ಏಯ್ಟೀನ್ ಇಯರ್ಸ್ ಇರಬೇಕು. ನಿಮಗೆ ಮತ್ತೆ ಥರ್ಟಿ ಏಯ್ಟ್ ಇಯರ್ಸ್ವರೆಗೂ ಜಿ ಎಮ್ ಜನರಲ್ ಕೆಟಗರಿನವರು ಥರ್ಟಿ ಏಯ್ಟ್ ಇದ್ದರೆ ಅಲ್ಲಿವರೆಗೂ ನೀವು ಇದನ್ನು ನೋಟಿಫಿಕೇಶನ್ ಹಾಕ್ಬೋದು. ಅದೇ ರೀತಿ ಕೆಟಗರಿ ಒನ್ ಟೂ ತ್ರೀ ಇತ್ತಂದರೆ ನೀವು ಫೋರ್ಟಿ ಒನ್ ಇಯರ್ಸ್ ಇದ್ರೂ ನಡೆಯುತ್ತೆ. ಇನ್ನು S C S T category ಇದ್ದರೆ ಫೋರ್ಟಿ ತ್ರೀ ಇಯರ್ಸ್ವರೆಗೂ ನೀವು ಅಪ್ಲಿಕೇಶನ್ ಹಾಕಬಹುದು. ಇನ್ನು ಸರ್ ಸಬ್ಜೆಕ್ಟ್ ಏನೇನಿರುತ್ತೆ ನೋಡಿ, ಕರೆಂಟ್ ಅಫೇರ್ಸ್ ಆಯಿತು, history, geography, polity, economics, mental ability ಎಲ್ಲವಿರುತ್ತೆ. So ಇಲ್ಲಿ ಪೇಪರ್ ಒನ್ ಮತ್ತು ಪೇಪರ್ ಟು ಇರುತ್ತೆ. ಇದು ಹಂಡ್ರೆಡ್ ಮಾರ್ಕ್ಸ್ ನಿಮಗೆ ಜಿ ಕೆ ರಿಲೇಟೆಡ್ ಇದ್ದರೆ ಹಂಡ್ರೆಡ್ ಮಾರ್ಕ್ಸ್ ಕಮ್ಯುನಿಕೇಷನ್ ರಿಲೇಟೆಡ್ ಇರುತ್ತೆ. ಎರಡು ಗಂಟೆಗಳ ಕಾಲ ಇರುತ್ತೆ ನೋಡಿ. ಇದು ಎಸ್ ಡಿ ಅದಿರುತ್ತೆ. ಸೇಮ್ ಅದೇ ರೀತಿ ಪೇಪರ್ ಒನ್ ಮತ್ತು ಪೇಪರ್ ಟು ನಾ ಇದು ಪಿ ಡಿ ಎಫ್ನ ನನ್ನ ಟೆಲಿಗ್ರಾಮ್ ಚಾನೆಲ್ ಹಾಕಿರ್ತೀನಿ, ನೀವು ಅಲ್ಲಿ ರೆಫರ್ ಮಾಡಬಹುದು. ಓಕೆ, ಸೊ ನಿಮಗೆ ಮತ್ತೆ ಅದರಲ್ಲಿ ರೂಲ್ಸ್ ಕೊಟ್ಟಿದ್ದಾರೆ, ಏನೇನು ರೂಲ್ ಅಂಥೇಳಿ ಅದನ್ನು ನೀವು ಪಿ ಡಿ ಎಫ್ ಅಲ್ಲಿ ನೋಡ್ಕೋಬೋದು. ಸೊ ಕರ್ನಾಟಕದ number one online education platform ಆಗಿರುವ I G ಅಕಾಡೆಮಿದಲ್ಲಿ S D A F D A related course ನಡೀತಾ ಇದೆ. ಇಂಟ್ರೆಸ್ಟ್ ಇದ್ದವರು ತಾವು ಜಾಯಿನ್ ಆಗ್ಬೋದು. ಕರ್ನಾಟಕದ ಟಾಪ್ ಎಜುಕೇಟರ್ಸ್ಗಳು ನಿಮಗೆ ಇಲ್ಲಿ ಟೀಚ್ ಮಾಡ್ತಾರೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕಾದರೆ ಸೊ ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಈ ನಂಬರ್ಗೆ ನಿಮ್ಗೆ ಕಾಲ್ ಮಾಡಿದ್ರೆ ನಿಮ್ದು ಏನೇ ಡೌಟ್ಸ್ ಇದ್ರೂ ನೀವು ಕ್ಲಿಯರ್ ಮಾಡ್ಕೋಬೋದು.